ಮೇಡಮ್, ಇವಾಗ ನಾನು ಕಮೆಂಟ್ಗಳು ನೋಡ್ತಿದ್ದೆ, ದಯವಿಟ್ಟು ಇದು ನಮ್ಮ ಪ್ರಶ್ನೆ ಅನ್ಕೋಬೇಡಿ. ಒಂದಷ್ಟು ಕಮೆಂಟ್ಗಳು ನಾನು ಗಮನಿಸಿದ್ದು, ಒಬ್ಬ ಒಬ್ಬರಿಗೆ ರೇಪ್ ಅಂತ ಎಷ್ಟು ಸಲ ಮಾಡಬಹುದು? ಇಷ್ಟು ವರ್ಷಗಳ ಹತ್ತತ್ರ ಎರಡರಿಂದ ಮೂರು ವರ್ಷಗಳ ಕಾಲ ಒಟ್ಟಿಗೆ ಇದ್ರು, ಅದು ಹೆಂಗೆ ಸಡನ್ ಆಗಿ ಅವ್ರು ರೇಪ್ ಅಂತ ಕಂಪ್ಲೇಂಟ್ ಕೊಟ್ಟರು ಅಂತಲೂ ಕೂಡ ಹೇಳ್ತಾರೆ. ಒಂದು ಕ್ಲಾರಿಟಿ ಕೊಡಿ, ಯಾಕಂದ್ರೆ ಹೆಣ್ಮಗಳಾಗಿ ಧೈರ್ಯವಾಗಿ ನಿಂತಿದ್ದೀರಾ ನೀವು, ಏನೋ ಹೇಳಬೇಕು ಇಲ್ಲ ನಂತರ ಯಾರಿಗೂ ಅನ್ಯಾಯ ಆಗಬಾರ್ದು ಅನ್ನೋ ಒಂದು ಧೈರ್ಯವಾಗಿ ನಿಂತಿದ್ದೀರಾ. ಈ ಉದ್ದೇಶದಿಂದ ನಾನು ಕೇಳ್ತಾ ಇದ್ದೇನೆ ಅಷ್ಟೇ.
ಮೇಡಮ್, ಈಗ ಒಬ್ಬರು ಸರಿ, ಈಗ ನಾನೇ ಒಂದು ಒಳ್ಳೆ ಮಾತಲ್ಲಿ ಬೇಡ ನೀನು ಅಂತ ಬಿಟ್ಟಾಕ್ಬಿಟ್ಟೆ. ಯಾಕೆಂದರೆ ಇದು ಸರಿ ಹೋಗಲ್ಲ, ಇದು ಸರಿ ಇಲ್ಲ. ಯಾಕೆಂದರೆ ಅವ್ನು ಅತ್ಯಾಚಾರ ಮಾಡಿ ತಾಳಿ ಕಟ್ಟಿದ್ದು ಅದು ನಾನು ಒಪ್ಕೊಳ್ಳಿಲ್ಲ. ಅದಾದಮೇಲೆ ನನಗೆ ಬೇಡ ಅಂತ ದೂರ ಇಟ್ಟಾಗ ಒಬ್ಬ ಮನುಷ್ಯನ ಸರಿ ನೀನು ನೀನು ದೂರ ಹೋದಾಗ ಮತ್ತೆ ನೀನು ಬಂದು ದೌರ್ಜನ್ಯ ಮಾಡ್ತೀಯ ಲೈಂಗಿಕವಾಗಿ ಅಂದರೆ ಅದನ್ನ ಏನು ಅನ್ಬೇಕು?
ಅಲ್ಲೋಗಿ ಯಾಕೆ ಮಾಡ್ತಾರೆ
ಅದು ಕಾನೂನಿನ ಪ್ರಕಾರ ಅದು ಅತ್ಯಾಚಾರ ಅಂತೆ. ಸೊ ಹಾಗಾಗಿ ನಾನು ಆ ಪದ ಯೂಸ್ ಮಾಡಿದ್ದೀನಿ. ಪದೇ ಪದೇ ಬೇಡ ಅಂತ ಬಿಟ್ಟೋದಾಗೆಲ್ಲ ಬಿಟ್ ಬಿಟ್ಟಾಗೆಲ್ಲ ಪದೇ ಪದೇ ಬಂದು ನೀನು ಆ ಥರ ದೌರ್ಜನ್ಯ ಮಾಡ್ತೀಯ ಅಂದರೆ ಅದಕ್ಕೆ ಏನು ಅರ್ಥ ಹಂಗಾದ್ರೆ? ಆ ಅರ್ಥದಲ್ಲಿ ನಾನು ಹೇಳಿದ್ದೀನಿ ಅಷ್ಟೇ.
ಮ್ಯಾಮ್, ಇವಾಗ ನಿಮ್ಗೆ ಈಗ ಅವ್ರ ಅವ್ರ ಫ್ರೆಂಡ್ಶಿಪ್ ಬೆಳೆಯುವಂಥ ಸಂದರ್ಭದಲ್ಲಿ ಈಗ ನಿಮ್ಮನ್ನು ಮದುವೆ ಆಗ್ತೀನಿ ನನ್ನ ಹೆಂಡತಿ ಅನ್ನೋ ಥರನೇ ಅವ್ರು ತಾಳಿ ಕಟ್ಟಿದ ವಿಡಿಯೋ ಕೂಡ ವೈರಲ್ ಆಯ್ತು ಅವರು ಸಿನಿಮಾ ರಿಲೀಸ್ ಆದ ಬಳಿಕ. ನಿಮ್ಗೆ ಅವ್ರಿಗೊಂದು ಮದುವೆ ಆಗಿದೆ, ಮಗು ಇತ್ತು, ಅವ್ರ ಸಂಬಂಧ ಯಾಕೆ ಬೆಳೆಸ್ಕೊಬೇಕು ಅಂತ ಅನಿಸ್ತು ನಿಮ್ಗೆ ಅಂತ ಹೇಳಿ?
ಮೇಡಮ್, ಸಂಬಂಧ ಬೆಳೆಸೋ ಆಸೆನೂ ಪಟ್ಟಿಲ್ಲ, ಮತ್ತು ಅವ್ನು ಈ ಥರ ಅಂತ ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ ನಾನು. ಫಸ್ಟ್ ಮಾಡಿದ ಅತ್ಯಾಚಾರ, ಅದಾದಮೇಲೆ ನಾನೇ ಫುಲ್ ಶಾಕಲ್ಲಿದ್ದೆ. ಅವನು ಅಬ್ಸರ್ವ್ ಮಾಡ್ಕೊಂಡು ಬಂದಿದ್ದಾನೆ. ಏಕೆಂದರೆ ಎಂಟು ವರ್ಷಗಳ ಜೊತೆಲಿದ್ದವ್ರು, ಅಂದರೆ ಈಗ ಎಂಟು ವರ್ಷ, ಆಗ ಒಂದು ನಾಲ್ಕು ವರ್ಷದ ಒಂದಷ್ಟು ಜರ್ನಿ ನೋಡಿದ್ದಾನೆ. ಮತ್ತು ರೀಲ್ಸ್ ಮಾಡೋಕ್ಕೆ ಅಂತಲೇ ನಮ್ಮ ಮನೆಗೆ ಅವ್ನ ಹೆಂಡ್ತಿನೂ ಬರ್ತಿದ್ಲು, ಅವನು ಬರ್ತಿದ್ದ, ನಾವು ಹುಡಿಕೊಂಡು ಬರ್ತಿದ್ದ ನಮ್ಮ ಮನೆಗೆ ಆ ರೀಲ್ಸ್ ಮಾಡೋದಕ್ಕೆ ಅಂತಲೇ ಬರ್ತಾಯಿದ್ರು. ಸೊ ಆ ಒಂದು ಸಂದರ್ಭದಲ್ಲಿ ನನ್ನ ಎಲ್ಲ ಅವನಿಗೆ ಗೊತ್ತಾಗಿರುತ್ತೆ. ಸೊ ಇವಳನ್ನ ಈ ಥರ ನಾನು ಯೂಸ್ ಯುಟಿಲೈಸ್ ಮಾಡಿಕೊಂಡ್ರೆ ಇದು ಪ್ರಾಬ್ಲಮ್ ಆಗಲ್ಲ, ಸೊ ನಾನು ಹೆಂಗೆ ಬೇಕಾದರೂ ಎಸ್ಕೇಪ್ ಆಗಿಬಿಡ್ಬೋದು, ಇವಳು ತಿರುಗಿ ನಿಲ್ಲಕ್ಕಾಗಲ್ಲ. Because ನನ್ನ ಸಾಫ್ಟ್ ನನ್ನ ನೇಚರ್ ಅವನಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ನಾನು ತುಂಬ ಅಂಜುತ್ತೀನಿ. ಈವನ್ ನನ್ನ ಸ್ಟೇಜ್ಗಳಲ್ಲಿ ನಾನು ಕ್ಯಾಮ್ರಾ ಕೊಟ್ರೂ ನಾನು ಹಿಂಗೆ ನಡಕ್ತೀನಿ, ನನ್ನ ಅದೆಲ್ಲ ಅಬ್ಸರ್ವ್ ಮಾಡಿದ್ದ ಅವನು. ಇವಳು ಹೋಗಿ ಮೀಡಿಯಾ ಮುಂದೆ ನಿಂತ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ. ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಅದನ್ನೆಲ್ಲ ಯೂಸ್ ನನ್ನ ನ್ಯೂಟ್ರಲೈಸ್ ಮಾಡ್ಕೊಂಡ. ಅದಾದಮೇಲೆ ನಾನು ಒಪ್ಕೊಳ್ಳಿಲ್ಲ ಅವ್ನು ಅತ್ಯಾಚಾರ ಮಾಡಿ. ಆ ಆಡಿಯೋ ನೀವು ಲಾಸ್ಟಲ್ಲೂ ಕೇಳಿಸ್ಕೊಂಡಿರ್ಬೋದು, ನಾನು ಇದನ್ನು ಒಪ್ಕೊಳ್ಳಲ್ಲ ಅಂತಲೇ ಅವತ್ತಿಂದನೇ ಹೇಳ್ಕೊಂಬಂದಿದ್ದೀನಿ. ಬಟ್ ಅವನು ಒಂದಷ್ಟು ಕೊಟ್ಟ ರೀಸನ್ಸು, ನನ್ನ ಹೆಂಡತಿ ಪ್ರಾಬ್ಲಮ್ ಅದೆಲ್ಲ ಒಂದಷ್ಟು ರೀಸನ್ ಕೊಟ್ಟ, ಸರಿ ಇಲ್ಲ, ಅದು ಅದು ಅದಕ್ಕೂ ಸಾಕ್ಷಿ ಇದೆ. ಅಯ್ಯೋ, ಪ್ರತಿಯೊಂದಕ್ಕೂ ಸಾಕ್ಷಿ ಕೊಡಬೇಕು, ಸಾಕ್ಷಿ ಇರೋಂಥದ್ದು ಮಾತ್ರ ನಾನು ಮಾತಾಡ್ತಾ ಇದ್ದೀನಿ. ತುಂಬ ಬೈತಿದ್ದಾನೆ ಅವನ ಹೆಂಡತಿಗೋಸ್ಕರ, ಅವ್ನ ಹೆಂಡ್ತಿಗೂ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದೆ. ಅವಳು ಕೂಡ ಹೇಳಿರೋ ಹೇಳಿಕೆ ಕೊಟ್ಟಿರೋದಂಥದ್ದು ನನ್ನ ಹತ್ರ ಸಾಕ್ಷಿ ಇದೆ. ಮತ್ತು ಆಕೆನೂ ಕೂಡ ನನ್ನ ಮೇಲೆ ದೌರ್ಜನ್ಯ ಮಾಡಿರೋದು ಇದೆ. ಪ್ರತಿ ಒಂದೂ ಇದೆ ನನ್ನ ಹತ್ರ ಸಾಕ್ಷಿ. ಸಾಕ್ಷಿ ಇರುವಂಥದ್ದನ್ನು ಮಾತ್ರ ನಾನು ಹೇಳಿಕೆ ಕೊಡ್ತಿದ್ದೀನಿ. ಮತ್ತು ಅವನು ಎಲ್ಲನೂ ಪ್ಲ್ಯಾನ್ ಮಾಡ್ಕೊಂಡೇ ಬಂದ. ಓ, ನಾನು ಈ ಥರ ಇರೋದ್ರಿಂದ ನಾನು ಎಸ್ಕೇಪ್ ಆಗ್ಬಿಡ್ಬೋದು, ಗಂಡಸು ತಪ್ಪು ಮಾಡಿದ್ರೆ ಯಾರು ಏನು ಅನ್ನಲ್ಲ, ಹೆಣ್ಣು ಅವಳಿಗೇನೆ ಅನ್ನೋದು, ಅದೆಲ್ಲ ಗೊತ್ತಿತ್ತು ಅವನಿಗೆ. ಅವಳು ಮರ್ಯಾದಿನ ಅವಳು ತಗೊ ತಗೊಳ್ಳಲ್ಲ ಅವಳು ಅನ್ನೋ ಒಂದು ಗ್ಯಾರಂಟಿ ಮೇಲೆ ನನಗೆ ನೀಟಾಗಿ ಕಂಪ್ಲೀಟ್ ಚೀಟ್ ಮಾಡ್ಕೊಂಡು ಬಂದಿದ್ದಾನೆ ಹೊರತು ನಾನು ಯಾವತ್ತೂ ಅವ್ನ ಹಿಂದೆ ಹೋಗೇ ಇಲ್ಲ. ಬೇಕಾದರೆ ಈ ಇನ್ನೇನು ಎಫ್ ಎಸ್ ಎಲ್ ಕೊಟ್ಟಿದ್ದಾರಲ್ವ ಮೊಬೈಲ್ಸ್ಗಳೆಲ್ಲ, ಅದರೆಲ್ಲ ಕಂಪ್ಲೀಟ್ ಚೆಕ್ ಮಾಡಲಿ, ತನಿಖೆ ಆಗಲಿ, ನೀಟಾಗಿ ಗೊತ್ತಾಗುತ್ತೆ ಯಾರು ಯಾರಿಗೆ ಮೋಸ ಮಾಡಿದ್ದಾರೆ, ಯಾರು ಯಾರು ಎಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಎಷ್ಟು ನೀಟಾಗಿ ಚೀಟ್ ಮಾಡ್ಕೊಂಡು ಹೋಗಿದ್ದಾರೆ ಎಲ್ಲ ಗೊತ್ತು. ಮತ್ತು ಇನ್ನೊಬ್ರು ಅವನ ಹೆಂಡತಿ ಬಂದು ಹೇಳಿಕೆ ಕೊಡ್ತಾರೆ.
ನಂಗೇನು ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ. ಏನು ಗೊತ್ತಿಲ್ಲ? ನಾನೇ ನಿಂಗೆ ಫೋನ್ ಮಾಡೆಲ್ಲ ಹೇಳಿದ್ದೀನಿ.